ನಮಸ್ಕಾರ ಕೃಷಿಕ ಬಂಧುಗಳೇ, ನಿಮ್ಮ ಬೆಳೆದುಬ್ಬರಣದ ಸಹಯಾತಿಯಾಗಿರುವ ಒಂದು ವಿಶಿಷ್ಟ ಟೊಮ್ಯಾಟೊ ಬೀಜ ಪರಿಚಯಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಆರ್ಡೂರ್ ಸೀಡ್ಸ್ ಎಂಬುದು ಭಾರತದಲ್ಲಿ ಪ್ರಸಿದ್ಧವಾದ ಬೀಜಗಳ ಕಂಪನಿಯಾಗಿದೆ. ಅವರು ವಿವಿಧ ತರಕಾರಿ ಬೀಜಗಳನ್ನು, ವಿಶೇಷವಾಗಿ ಉತ್ತಮ ಗುಣಮಟ್ಟದ ಹೈಬ್ರಿಡ್ ಟೊಮೆಟೊ ಬೀಜಗಳನ್ನು ಉತ್ಪಾದಿಸುತ್ತಾರೆ. ಗುರು ಟೊಮೆಟೊ ಅವರ ಒಂದು ವಿಶೇಷ ಹೈಬ್ರಿಡ್ ಟೊಮೆಟೊ ಬೀಜ ವೈಶಿಷ್ಟ್ಯವಾಗಿದೆ. ಗುರು ಟೊಮೆಟೊ ತಳಿಯು ಅತ್ಯುತ್ತಮ ಫಲದಕ್ಷತೆಯನ್ನು ನೀಡುತ್ತದೆ. ಈ ತಳಿಯ ಹಣ್ಣುಗಳು ಸಮವಾದ ಗಾತ್ರ ಮತ್ತು ಕಡುಗೆಂಪ ಬಣ್ಣವನ್ನು ಹೊಂದಿರುತ್ತವೆ. ಹಾಗೆಯೇ ಶೆಲ್ಫ್ ಲೈಫ್ ಉತ್ತಮವಾಗಿರುವುದರಿಂದ ದೂರ ಸಾಗಣೆಗೂ ಸೂಕ್ತವಾಗಿದೆ. ಈ ಆರ್ಡೂರ್ ಸೀಡ್ಸ್ನ ಗುರು ಟೊಮೆಟೊ ಬಿತ್ತನೆ ಮಾಡಿದ ಮೇಲೆ ಸುಮಾರು ಅರವತ್ತರಿಂದ ಎಪ್ಪತ್ತು ದಿನಗಳಲ್ಲಿಯೇ ಹಣ್ಣುಗಳು ಆಗುತ್ತವೆ. ರೈತರು ಈ ಗುರು ಟೊಮೆಟೊ ತಳಿಯನ್ನು ವರ್ಷದಲ್ಲಿ ಎರಡು ಅಥವಾ ಮೂರು ಸೀಸನ್ಗಳಲ್ಲಿ ಬೆಳೆಸಬಹುದು. ಖರೀಫ್, ರಬಿ ಮತ್ತು ಬೇಸಿಗೆ ಸೀಸನ್ಗಳಲ್ಲಿ ಉತ್ತಮವಾಗಿ ಬೆಳೆಸಿ ರೈತರು ಹೆಚ್ಚಿನ ಇಳುವರಿಯನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಹೆಚ್ಚಿನ ಟೊಮೆಟೊ ಬೆಳೆಸುವ ಜಿಲ್ಲೆಯಾದ ಕೋಲಾರ್ನಲ್ಲಿ ಕೂಡ ಆರ್ಡೂರ್ ಸೀಡ್ಸ್ನ ಗುರು ಟೊಮೆಟೊ ತಳಿಯನ್ನೇ ಜಾಸ್ತಿಯಾಗಿ ಬಳಕೆ ಮಾಡ್ತಾರೆ ಮತ್ತು ಹೆಚ್ಚಿನ ಇಳುವರಿಯನ್ನು ತೆಗೆಯುತ್ತಾರೆ. ಹಾಗಾದರೆ ವೀಕ್ಷಕರೇ, ಇದೇ ಗುರು ಟೊಮೆಟೊ ಬೆಳೆಸಿದ ರೈತರ ಅನಿಸಿಕೆಯನ್ನು ನೋಡಿ ಮತ್ತು ಇಂದುನೇ ಆರ್ಡೂರ್ ಸೀಡ್ಸ್ನ ಗುರು ಟೊಮೆಟೊ ಬಿತ್ತನೆ ಮಾಡಿ ನಿಮ್ಮ ಕೃಷಿಗೆ ಒಂದು ಹೊಸ ಯಶಸ್ಸನ್ನು ನೀಡಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಈ ಒಂದು ಆರ್ಡೂರ್ ಅವರ ಗುರು ಸೀಡ್ಸ್ ಬಹಳ ಹೆಸರುವಾಸಿ ಆಗಿರ್ತಕ್ಕಂಥ ಒಂದು ಸೀಡ್ಸ್ ಆಗಿದೆ. ವಿಶೇಷವಾಗಿ ಈ ಸಮ್ಮರ್ಗೆ ಸಂಬಂಧಪಟ್ಟಂತೆ ಬೇರೆ ಎಲ್ಲ ತಳಿಗಳು ವೈರಸ್ ಬಾಧೆ ವೈರಸ್ ಬಾಧೆಗೆ ಒಳಪಟ್ಟು ಅಷ್ಟು ಚೆನ್ನಾಗಿ ಬೆಳೆ ಬರ್ತಾ ಇಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯ, ವಿಶೇಷವಾಗಿ ನಮ್ಮ ಕೋಲಾರ, ಮುಳಬಾಗಲು, ಶ್ರೀನಿವಾಸಪುರ, ಚಿಂತಾಮಣಿ ಈ ಈ ತಾಲೂಕುಗಳಲ್ಲಿ ಟೊಮೆಟೊ ಗುರು ನಾರನ್ನ ಯಥೇಚ್ಛವಾಗಿ ರೈತರು ಬಳಸ್ತಾ ಇದ್ದಾರೆ. ಒಳ್ಳೆ ಇಳುವರಿ ಬಂದಿದೆ. ಈ ನೋಡಿ, ಈ ತೋಟದಲ್ಲಿ ಇದು ನಮ್ಮ ಬ್ರದರ್ದು ನಾರಾಯಣ ರೆಡ್ಡಿ ಅಂತಕ್ಕಂಥವ್ರ ತೋಟ. ಈ ಈ ವರ್ಷದಲ್ಲಿ ನಾನು ಎಷ್ಟೋ ಬೆಳೆಗಳನ್ನು ನೋಡಿದ್ದೀನಿ. ಇಷ್ಟು ಚೆನ್ನಾಗಿರ್ತಕ್ಕಂಥ ಒಂದು ಬೆಳೆ, ಇಷ್ಟು ಚೆನ್ನಾಗಿರ್ತಕ್ಕಂಥ ಕಾಯಿ ನಾನು ಎಲ್ಲೂ ನೋಡಿಲ್ಲ. ಇದು ಕೋಲಾರ ಮಾರುಕಟ್ಟೆಗೆ ಹಾಕಿದ್ರೆ ಬಹಳ ಗಟ್ಟಿಯಾಗಿರೋದ್ರಿಂದ ಹೊರ ರಾಜ್ಯಗಳಿಗೆ ವ್ಯಾಪಾರ ಮಾಡ್ಕೊಳ್ಳಿಕ್ಕೆ ಬಹಳ ತು- ತುಂಬಾ ಆ, ಒಂದು ಚೆನ್ನಾಗಿರ್ತಕ್ಕಂಥ ಒಂದು ತಳಿ ಅಂತ ಹೇಳಲಿಕ್ಕಾಗತ್ತೆ. ಆ, ನಾವು ಬೇರೆ ತಳಿಗಳನ್ನ ಆಲ್ರೆಡಿ ಟೊಮೆಟೊ ಮಾಡಿದ್ದೀವಿ. ಈಗ ನನ್ನ ಪ್ರಕಾರ ಎಲ್ಲಾ ತಳಿಗಳಿಗಿಂತ ಇದು ಬೆಸ್ಟ್ ಆಗಿರೋದ್ರಿಂದ ನಮ್ಮ ಮುಳಬಾಗಲು, ಕೋಲಾರ, ಈ ಶ್ರೀನಿವಾಸಪುರ, ಚಿಂತಾಮಣಿ ಈ ಕಡೆ ಭಾಗದ ರೈತರು ದಯವಿಟ್ಟು ಈ ಗುರು ಅಂತಕ್ಕಂಥ ಒಂದು ತಳಿಯನ್ನ ಆ, ಉಳುಮೆ ಮಾಡಿ ಅಧಿಕವಾಗಿರ್ತಕ್ಕಂಥ ಒಂದು ಲಾಭವನ್ನ ಪಡೆಯಲಿಕ್ಕೆ ಅವಕಾಶವಾಗಿರೋದ್ರಿಂದ ಎಲ್ಲಾ ರೈತರು ಈ ಒಂದು ಗುರು ಅಂತಕ್ಕಂಥ ಒಂದು ಟೊಮೆಟೊ ನಾರನ್ನ ಬಳಕೆ ಮಾಡಿದ್ರೆ ಸೊ ನಿಮ್ಗೆ ಉಪಯೋಗಕಾರಿ ಆಗುತ್ತೆ ಅಂತಕ್ಕಂಥದ್ದು ನನ್ನ ಸ- ಸಲಹೆ. ನನ್ನ ಹೆಸರು ಮಂಜುನಾಥ ಸ್ವಾಮಿ ಅಂತ ಹೇಳ್ಬಿಟ್ಟು ನಾನು ಒಬ್ಬ ಉಪನ್ಯಾಸಕ ಹಾಗೂ ಒಬ್ಬ ರೈತ. ಸೊ ನಾನು ಸಹ ಈ ಗುರು ತಳಿಯನ್ನು ಹಾಕಿದ್ದೀನಿ. ಒಳ್ಳೆ ರೀತಿಯಾಗಿರ್ತಕ್ಕಂಥ ಬೆಳೆ ಬ- ಬಂದಿರೋದ್ರಿಂದ ಇದನ್ನೆಲ್ಲರೂ ಬಳಸ್ಕೋಬಹುದು ಅಂತಕ್ಕಂಥದ್ದು ನನ್ನ ಅನಿಸಿಕೆ.